ಶ್ರೀ ಗುರುಭ್ಯೋ ನಮಃ. ಭಕ್ತ ಭಗಿನಿಯರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನಾನು ನಿಮ್ಮ Srinivas Guruji. ಮಾಸ ಭವಿಷ್ಯಗಳಲ್ಲಿ ವೃಷಭ ರಾಶಿಯ ಮಾಸ ಭವಿಷ್ಯ. ವೃಷಭ ರಾಶಿಯಲ್ಲಿ ಜನ್ಮದಲ್ಲಿರುವಂತಹ ಗುರು, ಗುರುವಿನ ಬಲವಿಲ್ಲದೆ ಇರುವಂತಹ ವೃಷಭ ರಾಶಿ. ಆದರೆ ನಿಮಗೆ ಉತ್ತಮವಾದಂಥ ಫಲಗಳು ಈಗಲೇ ಆರಂಭವಾಗುತ್ತೆ. ಗುರುಬಲ ಒಂದು ಇಲ್ಲದೆ ಇದ್ದಾಗ ಮಿಕ್ಕಿದ ಗ್ರಹಗಳ ಅನುಕೂಲತೆಗಳು ತುಂಬ ಚೆನ್ನಾಗಿದೆ ವೃಷಭ ರಾಶಿವರೆಗೆ. ವೃಷಭ ರಾಶಿವರೆಗೆ ಹಣಕಾಸಿನ ಉತ್ತಮವಾದಂತಹ ಅನುಕೂಲ, ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿಯನ್ನು ಕಾಣುವಂಥದ್ದು, ಭೂಮಿ ಪ್ರಾಪ್ತಿಯಾಗುವಂಥದ್ದು, ಮನೆ ಕಟ್ಟುವಂತಹ ಸುಯೋಗದಿಂದ ಕೂಡಿರುವಂಥದ್ದು, ಶತ್ರುನು ಮಿತ್ರನಾಗುವಂಥ ಅನುಕೂಲಕರವಾದಂತಹ ವಾತಾವರಣ, ಇದೆಲ್ಲವೂ ಸಹ ವೃಷಭ ರಾಶಿಯವರಿಗಿದೆ. ಇದರ ಜೊತೆಯಲ್ಲಿ ಸ್ವಲ್ಪ ಏನನ್ನು ವ್ಯವಹಾರವನ್ನು ಮಾಡೋಕ್ಕೋದ್ರೂ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪ, ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥಂತೂ ಇರುತ್ತೆ. ಯಾಕೆಂದರೆ ಗುರು ಬಹಳ ನೀಚ ಸ್ಥಾನದಲ್ಲಿರ್ತಾರೆ. ಗುರುವಿನ ಬಲ ಇಲ್ಲದೆ ಇದ್ದಾಗ ವೃಷಭ ರಾಶಿಯವರೆಗೆ ಎಲ್ಲ ವ್ಯವಹಾರಗಳು ಸುಸೂತ್ರವಾಗಿ ನಡೆಯುತ್ತೆ. ಆದರೆ ಸಣ್ಣ ಪುಟ್ಟ ಕಿರಿಕಿರಿ ಅಂತೂ ಇದ್ದೇ ಇರುತ್ತೆ. ಆದ್ದರಿಂದ ಅದ್ರ ಪಟ್ಟ ಗಮನವನ್ನು ಹರಿಸಿ. ಅದನ್ನು ಬಿಟ್ಟರೆ ಲೇವಾದೇವಿ ವ್ಯವಹಾರವಂತೂ ಭಾಳ ಚೆನ್ನಾಗಿರುತ್ತೆ. ಹಣಕಾಸು ಹೊರಗಡೆ ಹೂಡಿಕೆ, ಹಣಕಾಸಿನ ವ್ಯವಹಾರ, ಅದರಲ್ಲೂ ಸಹ ಹೊರಗಡೆ ಯಾವುದಾದ್ರೂ ಹಣಕಾಸಿನ ತೊಂದರೆಯಲ್ಲಿ ನೀವೇನೋ ಸಿಕ್ಕಾಕೊಂಡಿದ್ರೆ ಅದು ಬಿಡುಗಡೆ ಆಗುವಂತಹ ವಾತಾವರಣ ಎಲ್ಲವೂ ಸಹ ವೃಷಭ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ವಾತಾವರಣ ಮಾರ್ಚ್ ತಿಂಗಳಿದೆ. ಮತ್ತು ಮಾರ್ಚ್ ಆದಮೇಲೆ ನಿಮಗೆ ಏಪ್ರಿಲ್ ತಿಂಗಳಂತೂ ನಿಮಗೆ ಇನ್ನೂ ಉತ್ತಮವಾದಂತಹ ಯೋಗ ನಿಮಗೆ ಕೂಡಿ ಬಂದಿರುತ್ತೆ. ಮಧ್ಯದ ಸದ್ಯದ ಪರಿಸ್ಥಿತಿಯಲ್ಲಿ ಮಾರ್ಚ್ ತಿಂಗಳು ಎಲ್ಲ ವ್ಯವಹಾರಗಳನ್ನು ಮಾಡಿಕೊಳ್ಳುವಂತಹ ಉತ್ತಮವಾದಂಥ ಅಡಿಪಾಯವನ್ನು ಗ್ರಹಗತಿಗಳು ಹಾಕೊಡ್ತಾ ಇದೆ. ಉತ್ತಮವಾಗಿ ನೀವು ಅದನ್ನು ಬಳಸ್ಕೊಳ್ಳಿ. ನಿಮ್ಮ ಜೀವನ ಬಹಳ ಸಮೃದ್ಧಿಯಾಗಿ, ಸುಲಲಿತವಾಗಿ, ಬಹಳ ಉತ್ತುಂಗವಾಗಿ ಬೆಳೆಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಿಮಗೆ ದೋಷದಲ್ಲಿರುವಂಥ ನಾನು ಆಗಲೇ ಹೇಳಿದೆ, ಗುರುವಿನ ಕಿರಿಕಿರಿ ಇದ್ದೇ ಇದೆ. ರಾಯರ ಮಠಕ್ಕೋಗಿ ಗುರುರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವಿ ಮಂತ್ರವನ್ನು ಪಠಣವನ್ನು ಮಾಡಿ, ಗುರು ಧ್ಯಾನವನ್ನು ಮಾಡಿ, ಗುರುವಿನ ಅನುಗ್ರಹ ತುಂಬ ಚೆನ್ನಾಗಾಗುತ್ತೆ ಅಂತ ವೃಷಭ ರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.